ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಒಂದು ಮಾರುತಿ ಸ್ವಿಫ್ಟ್ ವಿ ಎಕ್ಸ್ ನ ಗಾಡಿ ಇದು?
ಸರ್, ಸ್ವಿಫ್ಟ್ ಹದಿನೈದು ಮಾಡಲದು, ಸಿಂಗಲ್ ಓನರು.
ಹದಿನೈದು, ಸಿಂಗಲ್ ಓನರ್.
ಡೀಸೆಲ್ ಅಲ್ಲ ಸರ್, ಪೆಟ್ರೋಲ್ ಗಾಡಿ ಅದು.
ಪೆಟ್ರೋಲ್ ಗಾಡಿ ಅದೇ V X I.
V X I, correct.
Okay okay owner?
Owner single sir.
ಡಾಗ ಹದಿನೈದು ಮಾಡಲಿ ಇದು?
ಎರಡು ಸಾವಿರದ ಹದಿನೈದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಈ ಗಾಡಿ ಮೇಲೆ ಲೋನ್ ಏನಾರ ಐತಾನ?
ಇಲ್ಲ ಸರ್, ಲೋನ್ ಏನಿಲ್ಲ, ಫುಲ್ ಕ್ಯಾಶ್.
ಕ್ಯಾಶ್ ಐತೆ?
ಹೌದು.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
ಒಂದು ಲಕ್ಷ.
ಒಂದು ಲಕ್ಷ.
ಹಾಂ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್ದು?
ಸರ್, ಇದು ಎ ಸಿ, ಪವರ್ ಸ್ಟೇರಿಂಗು ಮತ್ತು ಪವರ್ ವಿಂಡೋಸು, ಮ್ಯೂಸಿಕ್ ಸಿಸ್ಟಮ್ಸು ಎಲ್ಲ ಬರುತ್ತೆ.
ಹಾಂ. ಹ್ಮ್.
ಕಂಪ್ನಿಯಿಂದ ಏನು ಬರುತ್ತೋ ಅದೇ ಅದೇ ಇದೆ.
ಇದು ಟೈರ್ಗಳನ್ನು?
ಟೈರ್ ಹೊಸ ಟೈರ್, ನಾಲ್ಕು ಟೈರ್ ಹೊಸದೇ.
ನಾಲ್ಕು ಹೊಸದಿದಾವ?
ಸ್ಟೆಪ್ನಿ ಸೇರಿ ಹೊಸದು, ಐದು ಟೈರು ಹೊಸದಿದೆ.
ಹೌದಾ?
ಹಾಂ.
ಪೆಟ್ರೋಲ್ ಗಾಡಿ ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಇದು ಬರುತ್ತೆ ಸರ್, ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು.
ಇಪ್ಪತ್ತೊಂದು ಇಪ್ಪತ್ತೆರಡು ಬರ್ತದೆ.
ಹೌದು.
ಸ್ವಿಫ್ಟ್ ನ್ಯೂ ಶೇ ಡಬಲ್ ಸೇ ಎರಡನೇ ಸೆಕೆಂಡ್ ಸ್ಟೆಪ್ ಅಲ್ಲ ಇದು?
ಸರ್, ಇದು ನ್ಯೂ ಶೇಪ್ ಸರ್ ಇದು.
ನ್ಯೂ ಶೇಪ್ ಅಲ್ಲ, ಸೆಕೆಂಡ್ ಶೇಪ್ ಬರ್ತಲ್ಲ, ಆ ಶೇಪ್ ಗಾಡಿ.
ಹೌದು.
ಓಕೆ ಓಕೆ ಲೊಕೇಶನ್ ಎಲ್ಲ ಐತನ ಇದು?
ಸರ್, ಇದು ಹೊಸಕೋಟೆ.
ಹೊಸಕೋಟೆ.
ಹ್ಞೂ.
ಜಿಲ್ಲೆ ಯಾವ್ದು ಬರ್ತದೆ?
ಬೆಂಗಳೂರು ಡಿಸ್ಟ್ರಿಕ್ಟ್.
ಬೆಂಗಳೂರು ಡಿಸ್ಟ್ರಿಕ್ಟ್, ಹೊಸಕೋಟೆ.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ನಾಲ್ಕು ಮುಕ್ಕಾಲು ಹೇಳ್ತಾ ಇದ್ದೀನಿ, ನಾಲ್ಕೂವರೆ ಫೈನಲ್ ಆದರೆ ಕೊಡ್ತೀನಿ.
ನಾಲ್ಕು ಮುಕ್ಕಾಲು ಹೇಳ್ತೀರಾ, ನಾಲ್ಕೂವರೆ ಕೊಡ್ತೀರಾ ಫೈನಲು?
ಹೌದೌದು.
ನಾಲ್ಕು ಲಕ್ಷದ ಐವತ್ತು ಸಾವಿರ. ಮಾಡಲ್ ಎರಡು ಸಾವಿರದ ಹದಿನೈದು, owner?
Sir, owner single.
Single owner ಐತೆ?
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಿಲ್ಲ ಅಲ್ಲ?
ಲೋನ್ ಏನಿಲ್ಲ, full cash payment.
Cash payment ಐತೆ. ನಾಲ್ಕು ಲಕ್ಷದ ಐವತ್ತು ಸಾವಿರ ಫೈನಲ್ ಇದು?
ಹ್ಞೂ ಸರ್, ಏನೋ ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಆಗ್ಬೋದು.
ಇನ್ನೊಂದು ಐದು ಸಾವಿರ.
ಹೌದೌದು.
ಲೋನ್ಗೆ ಲೋನ್ ಆಪ್ಷನ್ ಏನಿಲ್ಲ ಅಲ್ಲ?
ಸರ್, ಲೋನು ಗಾಡಿ ತೊಗೊಂಡವರು ಲೋನು ಆಗುತ್ತೆ, ಬೇಕಾದ್ರೆ ತೊಗೊಬೋದು.
ಲೋನ್ ಆಪ್ಷನ್ ನೀವು ಕೊಡಿಸ್ತೀರಾ?
ಏ, ಇಲ್ಲ ಸರ್, ನಾವು ಕೊಡ್ಸಲ್ಲ ಸರ್, ಅವ್ರು ತಗೊಬೇಕು.
ಅದೇ ಅವ್ರು ಬೇಕಂದ್ರೆ ಮಾಡಿಸ್ಕೋಬೇಕು.
ಅವ್ರು ಬೇಕಾದ್ರೆ ಮಾಡಿಸ್ಕೊಬೇಕು.
ನಿಮ್ಮ ಕಡೆ ಲೋನ್ ಆಪ್ಷನ್ ಏನಿಲ್ಲ?
ಏನಿಲ್ಲ.
ನಾಲ್ಕು ಲಕ್ಷ ನಲವತ್ತೈದು ಸಾವಿರ ಫೈನಲ್ ಕೊಡ್ತಾ ಇದ್ದೀರಾ?
ಹೌದೌದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಮಾಡಿ ಸರ್.
ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.